ಒಬ್ಬ ಸಮಾಜ ಸೇವಕ, ಸ್ವಚ್ಛ ಭಾರತದ ಕನಸು ಕಂಡ ಮಾಜಿ ಬ್ಯಾಂಕರ್, ಮಕ್ಕಳನ್ನ ಪ್ರೀತಿಸ್ತಾ ಇದ್ದ ವ್ಯಕ್ತಿ ಹಠಾತ್ತನೆ 17 ಮಕ್ಕಳನ್ನ ಒತ್ತೆಯಾಳಾಗಿ ಇಟ್ಕೊಳ್ಳುವ ಭಯಾನಕ ಕೃತ್ಯಕ್ಕೆ ಯಾಕೆ ಕೈ ಹಾಕ್ದ? ವ್ಯವಸ್ಥೆಯ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಕಳ್ಕೊಂಡು ಹತಾಶನಾದಾಗ ಒಬ್ಬ ಸಾಮಾನ್ಯ ನಾಗರಿಕನ ಸ್ಥಿತಿ ಏನಾಗತ್ತೆ? ನಮ್ಮದೇ ಸರ್ಕಾರ, ನಮ್ಮದೇ ಅಧಿಕಾರಿಗಳು ನಮ್ಮ ದನಿಯನ್ನ ಕೇಳದೇ ಇದ್ದಾಗ ನ್ಯಾಯಕ್ಕಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಎಲ್ಲಿಗೆ ಹೋಗ್ಬೇಕು? ಮುಂಬೈನ ಪೋವೈನಲ್ಲಿ ಮೊನ್ನೆ ನಡೆದ ರೋಹಿತ್ ಆರ್ಯನ ಪ್ರಕರಣ ನಮ್ಮ ದೇಶಕ್ಕೆ ಒಂದು ಎಚ್ಚರಿಕೆಯ ಘಂಟೆ. ಒಬ್ಬ ವ್ಯಕ್ತಿ ತನ್ನ ಪ್ರಾಣವನ್ನ ಲೆಕ್ಕಿಸದೆ ಇಂತಹ ಭಯಾನಕ ಕೃತ್ಯಕ್ಕೆ ಯಾಕೆ ಇಳಿದ? ಆತನ ಬೇಡಿಕೆಗಳು ಏನಿದ್ವು? ಈ ಘಟನೆ ಯಾವ ಅಪಾಯಕಾರಿ ಸಂದೇಶವನ್ನ ನೀಡ್ತಾ ಇದೆ? ಅಕ್ಟೋಬರ್ 30, 2025 ದೇಶದ ಆರ್ಥಿಕ ರಾಜಧಾನಿ ಮುಂಬೈನ ಪೋವೈ ಪ್ರದೇಶ. ಅಲ್ಲಿನ ಒಂದು ಪ್ರಸಿದ್ಧ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಕೆಲವು ಮಕ್ಕಳು ಒಂದು ವೆಬ್ ಸರಣಿಗಾಗಿ ಆಡಿಷನ್ ನೀಡ್ತಾ ಇದ್ರು. ಕಳೆದ 5 ದಿನಗಳಿಂದ ಈ ಆಡಿಷನ್ ನಡೀತಾ ಇತ್ತು ಮತ್ತು ಅಂದು 6ನೇ ಹಾಗೂ ಅಂತಿಮ ದಿನ ಆಗಿತ್ತು. ಆದರೆ ಅಂದೇ ಎಲ್ಲವೂ ಒಂದು ಭಯಾನಕ ತಿರುವನ್ನ ಪಡೀತು. ಈ ಆಡಿಷನ್ ನಡೆಸ್ತಾ ಇದ್ದವನು 50 ವರ್ಷದ ರೋಹಿತ್ ಆರ್ಯ. ಆಡಿಷನ್ನ ಕೊನೆಯ ದಿನ ಒಂದು ಒತ್ತೆಯಾಳು ದೃಶ್ಯವನ್ನ ಚಿತ್ರೀಕರಿಸಲಾಗತ್ತೆ ಅಂತ ಅವರು ಮೊದಲೇ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ತಿಳಿಸಿದ್ರು. ಹಾಗಾಗಿ 17 ಮಕ್ಕಳು ಕಳೆದ 4 ದಿನಗಳಿಂದ ಇದೇ ದೃಶ್ಯದ ತಯಾರಿ ನಡೆಸ್ತಾ ಇದ್ರು. ಗುರುವಾರ ಬೆಳಿಗ್ಗೆ 10 ಗಂಟೆಗೆ ಅಂತಿಮ ದೃಶ್ಯಕ್ಕಾಗಿ ಎಲ್ಲರೂ ಸ್ಟುಡಿಯೋಗೆ ಬಂದ್ರು. ಸ್ಕ್ರಿಪ್ಟ್ ಪ್ರಕಾರ ಮಕ್ಕಳ ಕೈಕಾಲುಗಳನ್ನ ಕಟ್ಟಿ ಬಾಯಿಗೆ ಟೇಪ್ ಹಾಕಲಾಯಿತು. ಆದರೆ ಕೆಲವೇ ಗಂಟೆಗಳಲ್ಲಿ ಕೆಲವು ಮಕ್ಕಳಿಗೆ ಅಪಾಯದ ಅರಿವಾಗಿ ಅವರು ಕಿರ್ಚೋಕೆ ಪ್ರಾರಂಭಿಸಿದ್ರು. ಇದನ್ನ ಕಂಡ ರೋಹಿತ್ ಆರ್ಯ ಒಂದು ಏರ್ ಗನ್ ಮತ್ತು ರಾಡ್ ಅನ್ನ ಕೈಲಿ ಹಿಡಿದು ಮಕ್ಕಳನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕ್ದ. ಆ ಕ್ಷಣದಲ್ಲಿ ಇಡೀ ಸ್ಟುಡಿಯೋದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಯಿತು. 17 ಮಕ್ಕಳು, 75 ವರ್ಷದ ಮಹಿಳೆ ಮತ್ತು ಇನ್ನೊಬ್ಬ ಸಿಬ್ಬಂದಿ ಎಲ್ಲರೂ ರೋಹಿತ್ನ ವಶದಲ್ಲಿದ್ರು. ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆಯಾದ್ರೂ ಮಕ್ಕಳು ಹೊರಗೆ ಬರದೇ ಇದ್ದಾಗ ಹೊರಗೆ ಕಾಯ್ತಾ ಇದ್ದ ಪೋಷಕರಿಗೆ ಆತಂಕ ಶುರುವಾಯಿತು. ಕಟ್ಟಡದ ಕಾವಲುಗಾರ ಒಳಹೋಗಿ ನೋಡಿದಾಗ ಮಕ್ಕಳನ್ನ ಒತ್ತೆಯಾಳಾಗಿ ಇರಿಸಿಕೊಂಡಿರೋದು ತಿಳಿಯಿತು. ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಲಾಯಿತು. ಸುಮಾರು 2 ಗಂಟೆ ಹೊತ್ತಿಗೆ ಮುಂಬೈ ಪೊಲೀಸರ ಕ್ವಿಕ್ ರೆಸ್ಪಾನ್ಸ್ ಟೀಮ್, ಬಾಂಬ್ ನಿಷ್ಕ್ರಿಯ ದಳ ಮತ್ತು ಆಂಬ್ಯುಲೆನ್ಸ್ಗಳು ಸ್ಥಳಕ್ಕೆ ಧಾವಿಸಿದ್ವು. ರೋಹಿತ್ ಸ್ಟುಡಿಯೋವನ್ನ ಒಳಗಿನಿಂದ ಭದ್ರಪಡಿಸಿ ಚಲನವಲನ ಪತ್ತೆ ಹಚ್ಚುವ ಕ್ಯಾಮೆರಾಗಳನ್ನ ಅಳವಡಿಸಿದ್ದ. ಪೆಟ್ರೋಲ್ ಕ್ಯಾನ್ಗಳನ್ನ ಇಟ್ಟು ಸ್ಟುಡಿಯೋಗೆ ಬೆಂಕಿ ಹಚ್ಚೋದಾಗಿ ಬೆದರಿಸ್ದ. ಮಾತುಕತೆ ವಿಫಲ ಆದಾಗ ಪೊಲೀಸರು 2 ತಂಡಗಳನ್ನು ರಚಿಸಿ ಬಾತ್ರೂಮ್ ಮತ್ತು ಗಾಜಿನ ಗೋಡೆಯನ್ನ ಒಡೆದು ಒಳನುಗ್ಗಿದ್ರು. ಪೊಲೀಸರ ಪ್ರಕಾರ ರೋಹಿತ್ ಶರಣಾಗೋಕೆ ನಿರಾಕರಿಸಿ ಗುಂಡು ಹಾರಿಸಿದಾಗ ಪ್ರತಿಯಾಗಿ ಪೊಲೀಸರು ಆತನ ಎದೆಗೆ ಗುಂಡು ಹಾರಿಸಿದ್ರು. ಎಲ್ಲ ಒತ್ತೆಯಾಳುಗಳನ್ನ ಸುರಕ್ಷಿತವಾಗಿ ರಕ್ಷಿಸಲಾಯಿತು. ಆದರೆ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ರೋಹಿತ್ ಪ್ರಾಣ ಬಿಟ್ಟಿದ್ದ. ಹಾಗಾದ್ರೆ ಈ ರೋಹಿತ್ ಆರ್ಯ ಯಾರು? ಆತ ಭಯೋತ್ಪಾದಕನ ಅಥವಾ ಹಣಕ್ಕಾಗಿ ಈ ಕೃತ್ಯ ಎಸಗಿದ್ನ? ಸತ್ಯ ಏನು ಅಂತಂದ್ರೆ ಆತ ಇವೆರಡೂ ಆಗಿರ್ಲಿಲ್ಲ. ಪುಣೆಯ ನಿವಾಸಿ ರೋಹಿತ್ ಆರ್ಯ ಒಬ್ಬ ಮಾಜಿ ಬ್ಯಾಂಕರ್ ಆಗಿದ್ದು ಕಳೆದ ಕೆಲವು ವರ್ಷಗಳಿಂದ ಸಮಾಜ ಸೇವೆ ಮತ್ತು ಚಲನಚಿತ್ರ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದ. 2013ರಲ್ಲಿ ರೋಹಿತ್ ಪ್ರಾಜೆಕ್ಟ್ let's change ಎಂಬ ಪರಿಕಲ್ಪನೆಯನ್ನ ಪ್ರಾರಂಭಿಸಿದ್ರು. ಇದರ ಅಡಿಯಲ್ಲಿ ಅವರು ಸ್ವಚ್ಛತಾ ಮಾನಿಟರ್ ಎಂಬ ಕಾರ್ಯಕ್ರಮ ರೂಪಿಸಿದ್ರು. ಶಾಲಾ ಮಕ್ಕಳನ್ನ ತಮ್ಮ ಶಾಲೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ವಚ್ಛತೆಯ ರಾಯಭಾರಿಗಳನ್ನಾಗಿ ಮಾಡೋದು ಇದರ ಉದ್ದೇಶ ಆಗಿತ್ತು. ಈ ಯೋಜನೆಗೆ ಮಹಾರಾಷ್ಟ್ರ ಸರ್ಕಾರದಿಂದ ಅನುಮೋದನೆ ದೊರೆತು 2023ರಲ್ಲಿ 64,000 ಶಾಲೆಗಳಲ್ಲಿ ಸುಮಾರು 60 ಲಕ್ಷ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ರು. ಸರ್ಕಾರ ಈ ಯೋಜನೆಗಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಮೀಸಲಿಟ್ಟಿತ್ತು. ಎಲ್ಲವೂ ಸರಿಯಾಗಿ ನಡೀತಾ ಇತ್ತು. ಆದ್ರೆ ಮಾಜಿ ಶಾಲಾ ಸುಂದರ ಶಾಲಾ ಅಂದ್ರೆ ನನ್ನ ಶಾಲೆ ಸುಂದರ ಶಾಲೆ ಎಂಬ ಸ್ಪರ್ಧೆಯ ಫಲಿತಾಂಶ ಪ್ರಕಟ ಆದಾಗ ರೋಹಿತ್ಗೆ ಆಘಾತ ಕಾದಿತ್ತು. ಕಡಿಮೆ ಅಂಕ ಪಡೆದ ಶಾಲೆಗಳು ಸರ್ಕಾರದ ಪ್ರಶಸ್ತಿಗಳನ್ನ ಗೆಲ್ತಿರೋದನ್ನ ಆತ ಗಮನಿಸ್ತಾ ಇದರ ಹಿಂದೆ ಭ್ರಷ್ಟಾಚಾರ ಅಡಗಿದೆ ಅಂತ ಆರೋಪಿಸ್ದ. ಈ ಆರೋಪದ ನಂತರ ಶಿಕ್ಷಣ ಇಲಾಖೆ ಆತನ ವಿರುದ್ಧ ತಿರುಗಿಬಿತ್ತು. ಆತನಿಗೆ ಬರಬೇಕಾದ ಕೋಟಿಗಟ್ಟಲೆ ಹಣವನ್ನ ತಡೆಹಿಡಿಯಲಾಯಿತು ಮತ್ತು ಆತನ ಮೇಲೆ ಕಿರುಕುಳ ಪ್ರಾರಂಭ ಆಯಿತು. ತನ್ನ ಯೋಜನೆಯನ್ನ ಉಳಿಸಿಕೊಳ್ಳೋಕೆ ಆತ ಖಾಸಗಿಯಾಗಿ ಶಾಲೆಗಳಿಂದ 500 ರೂಪಾಯಿ ನೋಂದಣಿ ಶುಲ್ಕವನ್ನ ಪಡೆಯೋಕೆ ಪ್ರಾರಂಭಿಸಿದ. ಆಗ ಇಲಾಖೆ ಆತನ ಮೇಲೆ ಲಾಭಕೋರತನದ ಆರೋಪ ಹೊರಿಸಿ ಹಣವನ್ನ ಸರ್ಕಾರಿ ಖಾತೆಗೆ ಜಮಾ ಮಾಡುವಂತೆ ಒತ್ತಡ ಹೇರ್ತು. ಅಷ್ಟೇ ಅಲ್ಲ, ಸರ್ಕಾರ ರೋಹಿತ್ನದ್ದೇ ಪರಿಕಲ್ಪನೆಯನ್ನ ಹೋಲುವ ಇನ್ನೊಂದು ಯೋಜನೆಯನ್ನ ಪ್ರಾರಂಭಿಸಿ ಅದಕ್ಕಾಗಿ 29 ಕೋಟಿ ರೂಪಾಯಿಗಳನ್ನ ಮೀಸಲಿಡ್ತು. ತನ್ನ ಕನಸು, ತನ್ನ ಶ್ರಮ, ತನ್ನ ಕಲ್ಪನೆಯನ್ನ ಸರ್ಕಾರ ತನ್ನಿಂದ ಕಸಿದುಕೊಂಡಿದೆ ಅಂತ ರೋಹಿತ್ ಭಾವಿಸಿದ. ನ್ಯಾಯಕ್ಕಾಗಿ ಆತ ಧರಣಿ, ಉಪವಾಸ ಸತ್ಯಾಗ್ರಹಗಳನ್ನ ಮಾಡ್ದ. ಶಿಕ್ಷಣ ಇಲಾಖೆಯ ಕಚೇರಿಯ ಮುಂದೆ, ಮಾಜಿ ಶಿಕ್ಷಣ ಸಚಿವರ ಮನೆಯ ಮುಂದೆ 45 ದಿನಗಳ ಕಾಲ ಉಪವಾಸ ಕುಳಿತ. ಆದ್ರೆ ಯಾರೂ ಆತನ ಗೋಳನ್ನ ಕೇಳಲಿಲ್ಲ. ಕೊನೆಗೆ ವ್ಯವಸ್ಥೆಯ ಕಿವುಡುತನದಿಂದ ಸಂಪೂರ್ಣವಾಗಿ ಹತಾಶೆಗೊಂಡ ರೋಹಿತ್ ಇಂತಹ ಒಂದು ಭಯಾನಕ ಮಾರ್ಗವನ್ನ ಆರಿಸಿಕೊಂಡ. ರೋಹಿತ್ ಆರ್ಯನ ಕೃತ್ಯವನ್ನ ಯಾರೂ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಮಾಯಕ ಮಕ್ಕಳನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದು ಅಕ್ಷಮ್ಯ ಅಪರಾಧ. ಅಲ್ಲಿಂದ ಆ ಮಕ್ಕಳು ಸುರಕ್ಷಿತವಾಗಿ ಬಂದಿದ್ದರೂ ಆ ಮಕ್ಕಳ ಪಾಲಿಗೆ ಈ ಭಯಾನಕ ಅನುಭವ ಜೀವನ ಪರ್ಯಂತ ಉಳಿದುಕೊಳ್ಳಲಿದೆ. ಆದರೆ ಈ ಘಟನೆ ನಮ್ಮನ್ನ ಕೆಲವು ಕಠಿಣ ಪ್ರಶ್ನೆಗಳನ್ನ ಕೇಳುವಂತೆ ಮಾಡುತ್ತೆ. ಒಬ್ಬ ಆದರ್ಶವಾದಿ ನಾಗರಿಕನನ್ನ ವ್ಯವಸ್ಥೆ ಹೇಗೆ ಹತಾಶೆಯ ರೂಪಕ್ಕೆ ತಳ್ಳತ್ತೆ? ನಮ್ಮ ಅಧಿಕಾರಶಾಹಿ ಮತ್ತು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನ ದನಿಗೆ ಬೆಲೆ ಎಲ್ಲಿದೆ? ಇಂದು ಭಾರತದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡೋದು, ಭ್ರಷ್ಟಾಚಾರದ ವಿರುದ್ಧ ಮಾತನಾಡುವುದನ್ನ ದೇಶದ್ರೋಹದಂತೆ ಬಿಂಬಿಸಲಾಗ್ತಿದೆ. ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರ್ಬಲಗೊಳಿಸಲಾಗಿದೆ. ಸಾಮಾಜಿಕ ಕಾರ್ಯಕರ್ತರನ್ನ ಅರ್ಬನ್ ನಕ್ಸಲರು ಅಂತ ಹಣೆಪಟ್ಟಿ ಹಚ್ಚಲಾಗತ್ತೆ. ಮಾಧ್ಯಮಗಳು ಸರ್ಕಾರದ ತುತ್ತೂರಿಗಳಾಗಿವೆ. ವಿರೋಧ ಪಕ್ಷಗಳು ತಮ್ಮ ದನಿಯನ್ನೇ ಕಳೆದುಕೊಂಡಿವೆ. ನ್ಯಾಯಾಲಯಗಳಲ್ಲಿ ತಾರೀಖ್ ಪೇ ತಾರೀಖ್ ಎಂಬ ಸ್ಥಿತಿ ಮುಂದುವರೆದಿದೆ. ಯುವಕರಿಗೆ ಉದ್ಯೋಗ ಇಲ್ಲ, ಜನರ ಉಳಿತಾಯ ಕರಗ್ತಾ ಇದೆ ಮತ್ತು ಸಾಲದ ಹೊರೆ ಹೆಚ್ಚುತ್ತಾ ಇದೆ. ಆದರೆ ಸರ್ಕಾರದ ಗಮನ ಮಾತ್ರ ಐತಿಹಾಸಿಕ ವಿವಾದಗಳ ಮೇಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಜನರ ಹತಾಶೆ ಮತ್ತು ಕೋಪ ಎಲ್ಲೋ ಒಂದು ಕಡೆ ಸ್ಫೋಟಗೊಳ್ಳದೆ ಇರತ್ತ? ವ್ಯವಸ್ಥೆ ತನ್ನ ದಾರಿಯನ್ನ ಸರಿಪಡಿಸಿಕೊಳ್ಳದೆ ಇದ್ರೆ ರೋಹಿತ್ ಆರ್ಯನಂತಹ ಪ್ರಕರಣಗಳು ಭವಿಷ್ಯದಲ್ಲಿ ಹೆಚ್ಚಾಗಬಹುದು ಅನ್ನೋದರ ಅಪಾಯಕಾರಿ ಮುನ್ಸೂಚನೆ ಆಗಿದೆ. ರೋಹಿತ್ ಆರ್ಯನ ಜಾಗದಲ್ಲಿ ಒಬ್ಬ ಮುಸ್ಲಿಂ ಹೆಸರಿನ ವ್ಯಕ್ತಿ ಇದ್ದಿದ್ರೆ ಈ ಪ್ರಕರಣ ವಾರಗಳ ಕಾಲ ಸುದ್ದಿಯಲ್ಲಿರ್ತಿತ್ತು. ಆದರೆ ಅದಕ್ಕೆ ನೀಡಲಾಗ್ತಾ ಇದ್ದ ಸ್ವರೂಪ ಮಾತ್ರ ತೀರಾ ಭಿನ್ನ ಮತ್ತು ಅಷ್ಟೇ ಭೀಕರವಾಗ್ತಾ ಇತ್ತು. ಸರ್ಕಾರ ಮತ್ತು ನಾಗರಿಕರ ನಡುವಿನ ಸಂವಾದದ ಸೇತುವೆಗಳು ಮುರಿದು ಬಿದ್ದಾಗ ಜನ ಕಾನೂನನ್ನ ಕೈಗೆತ್ತಿಕೊಳ್ಳುವ ಅಪಾಯ ಹೆಚ್ಚತ್ತೆ. ರೋಹಿತ್ ಆರ್ಯ ಒಬ್ಬನೇ ಅಲ್ಲ, ವ್ಯವಸ್ಥೆಯ ಜಡತ್ವ, ಭಾರೀ ಭ್ರಷ್ಟಾಚಾರ ಮತ್ತು ಸಂವೇದನಾಹೀನತೆಯಿಂದ ನಲುಗಿ ಹೋಗಿರುವ ಲಕ್ಷಾಂತರ ರೋಹಿತ್ ಆರ್ಯಗಳು ನಮ್ಮ ದೇಶದಲ್ಲಿ ಸಿದ್ಧವಾಗ್ತಿರಬಹುದು. ಈ ಘಟನೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಆಗಿದೆ. ರೋಹಿತ್ ಆರ್ಯನ ಕತೆ ಒಂದು ದೊಡ್ಡ ದುರಂತ. ಸ್ವಚ್ಛ ಭಾರತದ ಕನಸು ಕಂಡವನು ಅದೇ ವ್ಯವಸ್ಥೆಯ ಕೊಳಕಿನಲ್ಲಿ ಕೊಚ್ಕೊಂಡು ಹೋದ. ಆತನ ಸಾವು ಆತನನ್ನ ಮೌನವಾಗಿಸಿರಬಹುದು, ಆದರೆ ಅದು ಹುಟ್ಟುಹಾಕಿರುವ ಪ್ರಶ್ನೆಗಳು ಇಡೀ ದೇಶವನ್ನ ಕಾಡ್ತಿವೆ. ಪೊಲೀಸರು ಆತನನ್ನ ಜೀವಂತವಾಗಿ ಹಿಡಿದಿದ್ರೆ ಈ ಭ್ರಷ್ಟಾಚಾರದ ಜಾಲದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋ ಸತ್ಯ ಹೊರಬರ್ತಿತ್ತೋ ಏನೋ. ಆದ್ರೆ ಈಗ ಆ ಸಾಧ್ಯತೆಯೂ ಇಲ್ಲ. ಈ ಘಟನೆಯನ್ನ ಕೇವಲ ಒಂದು ಗಂಭೀರ ಅಪರಾಧ ಮಾತ್ರ ಅಂತ ಪರಿಗಣಿಸಿ ಮರೆತು ಬಿಟ್ರೆ ನಾವು ನಮ್ಮ ಭವಿಷ್ಯದೊಂದಿಗೆ ಚೆಲ್ಲಾಟ ಆಡಿದಂತೆ. ರೋಹಿತ್ ಆರ್ಯನ ಕೃತ್ಯ ಒಂದು ರೋಗದ ಲಕ್ಷಣವೇ ಹೊರತು ಅದೇ ರೋಗವಲ್ಲ. ಆ ರೋಗಕ್ಕೆ ಕಾರಣವಾಗಿರುವ ವ್ಯವಸ್ಥೆಯ ವೈಫಲ್ಯಗಳನ್ನ ನಾವು ಸರಿಪಡಿಸದೇ ಇದ್ರೆ ಇಂತಹ ದುರಂತಗಳು ಮರುಕಳಿಸ್ತಾನೆ ಇರತ್ತೆ. ಸರ್ಕಾರ ಜನರ ದನಿಯನ್ನ ಕೇಳಲು, ಅವರ ನೋವನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ವ್ಯವಸ್ಥೆಯನ್ನ ಹೆಚ್ಚು ಪಾರದರ್ಶಕ ಮತ್ತು ಜವಾಬ್ದಾರಿಯುತವಾಗಿಸೋಕೆ ಇದು ಸಕಾಲ. ಇಲ್ಲದೆ ಇದ್ರೆ ಇನ್ನಷ್ಟು ರೋಹಿತ್ ಆರ್ಯಗಳು ಹುಟ್ಕೊಳ್ಳೋದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವದ ಭವಿಷ್ಯದ ಕಥೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.